Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಡೂಪರ್ಗೆ ರೆಡಿ ಆಗಕ್ಕೆ ಹೋಗ್ತಿದ್ದೀನಿ ಫ್ರೆಂಡ್ಸ್. ಮನೆ ಬಾಗ್ಲು, ಬಟ್ಟೆಗಳು, ಪಾತ್ರೆಗಳು ಎಲ್ಲ ರೆಡಿ ಆದವು. ನಾವು ರೆಡಿ ಆಗಿಲ್ಲ ಅಂದ್ರೆ ಹಬ್ಬ ಕಂಪ್ಲೀಟ್ ಆಗಲ್ಲ ಫ್ರೆಂಡ್ಸ್. ಅದಕ್ಕೆ ಪಾರ್ಲರ್ಗೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಈಗ ಟೈಮ್ ಬಂದು 5 ಗಂಟೆ ಆಗ್ತಾ ಬಂತು, 20 ನಿಮಿಷ ಐತೆ ಫ್ರೆಂಡ್ಸ್. ಈಗ ಹೊರಡ್ತಾ ಇದ್ದೀನಿ ಪಾರ್ಲರ್ಗೆ. ಬೆಳಗ್ಗೆಯಿಂದ ಮಳೆ ಬೀಳ್ತಾನೆ ಐತೆ ಫ್ರೆಂಡ್ಸ್. ನಿಲ್ಲಲ್ಲ ನಿಲ್ಲಲ್ಲ, ನಿಲ್ಲಿ ಕಾಯೋಣ, ನಿಲ್ಲಿ ಹೋಗೋಣ,
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನಿಲ್ತಾ ಇಲ್ಲ. ಇನ್ನು ನಿಂತ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ಬುಕ್ಕಪ್ಪ ಪ್ರಳಯ ಏನಾದರೂ ನಾನು ಪಾರ್ಲರ್ಗೆ ಹೋಗೇ ಹೋಗ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಸೋಮವಾರ ಪೂಜೆ ಗೀಜೆ ಏನು ಮಾಡಿಲ್ಲ, ಎಲ್ಲ ಕೆಲಸ ಮುಗಿಸಿ ಹೋಗ್ತಾ ಇದ್ದೀನಿ. ಹೆಂಗೋ ಪಾರ್ಲರ್ಗೆ ಹೋಗ್ಬಿಟ್ಟು ಬರ್ತೀನಲ್ಲ, ಆಮೇಲೆ ಫ್ರೆಶ್ ಆಗಿ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಇವತ್ತಿನ ದಿನನ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಮಳೆ ಎದ್ಬಿಟ್ಟೈತೆ ಆಲ್ರೆಡಿ, ಹೋಗ್ಬಿಟ್ಟು ಬಂದ್ಬಿಡೋಣ ಬನ್ನಿ ಫ್ರೆಂಡ್ಸ್. ಸಂಜೆ ಪಾರ್ಲರ್ಗೆ ಹೋಗು, ಸಂಜೆ ಪಾರ್ಲರ್ಗೆ ಹೋಗು ಅಂತ ಮಳೆ ನೋಡಲಿ. ಹೊಟ್ಟು ಬರ್ಲಾ ಅಪ್ಪಿ? ಚೇಂಜ್ ಕೊಡಲ್ಲ, ನಾನು ಏನು ಮಾಡಲಿ? ಇದು ಫೇಶಿಯಲು ಗೀಶಿಯಲು ಪೆಡಿಕ್ಯೂರ್ ಮೆನಿಕ್ಯೂರ್ ಅದೆಲ್ಲ ಮಾಡಿಸ್ಕೊಬರ್ಲಾ?
ಅದು ಮಾತ್ರ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಲಂಬೋದರ್.
ಈಗಲೇ ನನ್ನ ಮುಖ ನೋಡ್ಕೊಬಿಡು, ಬರ್ಬೇಕಾರೆ ಐಶ್ವರ್ಯ ರೈ, ಕನ್ಫ್ಯೂಸ್ ಆಗ್ಬೇಡ. ಮೋಡ ನೋಡಿ ಫ್ರೆಂಡ್ಸ್, ಇನ್ನೇನು ಮಳೆ ಬಂದೇ ಬಿಡ್ತಿತ್ತು. ಅಲ್ಲ, ನಾನೇನೋ ಹೋಗ್ತಾ ಇದ್ದೀನಿ, ಪಾರ್ಲರ್ಗಳು ತೆಗ್ದೈತೋ ಇಲ್ಲೋ ಗೊತ್ತಿಲ್ಲ. ಚಳಿಗೆ ಬೆಚ್ಚಗೆ ಮಲ್ಕೊಂಡಿರ್ತಾರೆ ಏನೋ ಪಾಪ ಹೆಣ್ಮಕ್ಳು. ಇವತ್ತು eyebrow ಮಾಡಿಸ್ಲಿಲ್ಲ ಅಂದರೆ ಇನ್ನು 2-3 ದಿನದಲ್ಲಿ ಹಬ್ಬ ಫ್ರೆಂಡ್ಸ್, ಫುಲ್ಲು ಬ್ಯುಸಿ ಆಗ್ಬಿಡ್ತೀನಿ, ಟೈಮೇ ಸಿಗಲ್ಲ. ಅದಕ್ಕೆ ಹೋಗ್ತಾ ಇದ್ದೀನಿ. ನೋಡೋಣ, ನಾನು ಅದೃಷ್ಟ ಚೆಕ್ ಮಾಡೋಣ. ಪಾರ್ಲರ್ ಓಪನ್ ಇದ್ದರೆ ನಾನೇ ಮಾಡಿಸ್ಕೊಬತ್ತೀನಿ ಫ್ರೆಂಡ್ಸ್, ಇಲ್ಲಾಂದರೆ ಮನೆಗೆ ಬಂದು ನನಗೆ ಗೊತ್ತಲ್ಲ, ನಾನೇ ಟ್ರೈ ಮಾಡ್ತೀನಿ. ಅದೃಷ್ಟ ಚೆಕ್ ಫ್ರೆಂಡ್ಸ್ ಇವತ್ತು. ಹಲೋ ಸರ್, ಮೇನ್ ರೋಡು, ನೀವೇನು ಡ್ರಾಪ್ ಕೊಡೋದು ಬೇಕಾಗಿಲ್ಲ, ಹೋಗಿ ಮನೆ ಹತ್ರ. ತಮ್ಮ ಮನೆ ಹತ್ರ ಹೋಗೋ. ನೋಡಿ ಫ್ರೆಂಡ್ಸ್, ಗಾಡಿಗಳು ಹೆಂಗ್ ಬರ್ತವೆ, ಇವನು ಹೆಂಗ್ ಆಡ್ತಾವ್ನ ರೋಡಲ್ಲಿ. ಹೋಗ್ ಮನೆ ಹತ್ರ. ಈ ಏರಿಯಾದಲ್ಲಿ ಎಲ್ಲ ನಾಯಿಗಳ್ನು ಎದುರಾಕೋಬಿಟ್ಟವನೆ ಫ್ರೆಂಡ್ಸ್. ಹೋದ್ರೆ ರೋಡ್ಗೆ ಬಂದ್ರೆ ಸಾಕು, ಎಲ್ಲ ಕಾಯ್ತಾ ನಿಂತವೆ, ಸಿಕ್ತಾ ಸರಿಯಾಗಿ ಒಬ್ಬನೇ ಒಂಟಿಯಾಗಿ ಅಂದ್ಬಿಟ್ಟು. ಹಿಂದೆನೆ ಬರ್ತಾವನೆ, ಏನ್ ಮಾಡ್ತಾನೇನೋ ಗೊತ್ತಿಲ್ಲ. ಇವನ್ನ ಕಾಪಾಡ್ಕೊಂಡು ಕರ್ಕೊಂಡೋಗಿ ಕರ್ಕೊಬರ್ಬೇಕು ಫ್ರೆಂಡ್ಸ್. ಇವಾಗ ನಾನು ನನ್ನ ಅದೃಷ್ಟಕ್ಕೆ ಹತ್ರನೇ ಪಾರ್ಲರ್ ಓಪನ್ ಐತೆ ಫ್ರೆಂಡ್ಸ್, ಇಲ್ಲೇ ಮಾಡಿಸ್ಕೊಂಡು ಇಬ್ರು ಓಡ್ ಬರ್ತೀನಿ. ಇವ್ರು ನೋಡ್ರೆ ಹಿಂದೆನೆ ಬರ್ತಾನೆ ಪಾರ್ಲರ್ ತನಕ.
ಪಾರ್ಲರ್ ಪಕ್ಕನೇ ರೇಷನ್ ಅಂಗಡಿ ಇತ್ತು ಫ್ರೆಂಡ್ಸ್. ಮೊದಲು ಅಲ್ಲಿಗೆ ಹೋಗ್ಬಿಟ್ಟೆ, ಯಾಕಂದರೆ ಚೇಂಜ್ ಬೇಕಿತ್ತು ನನಗೆ. ಈಗೆಲ್ಲ Google Pay, PhonePe friends, hand pay ಕೊಟ್ಬಿಟ್ಟು ನಾನು ಚೇಂಜ್ ಕೇಳಿದ್ರೆ ಪಾರ್ಲರಲ್ಲಿ ಉಗಿದ್ ಮಕ್ಕಕ್ಕೆ ಕಳಿಸ್ತಾರೆ. ಅದಕ್ಕೆ ರೇಷನ್ ತಗೊಂಡು ಚೇಂಜ್ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಮನೇಲಿ ಏನೇನು ಐಟಮ್ಸ್ ಇರಲಿಲ್ಲ, ಕಾಳುಗಳು, ಬೇಳೆಗಳು, ಅವುಗಳನ್ನೆಲ್ಲ ಅರಿಶಿನ, ರವೆ, ಅವಲಕ್ಕಿ, ಇಂಪಾರ್ಟೆಂಟ್ ಥಿಂಗ್ಸ್ಗಳು ಏನೇನು ಬೇಕು ಅವೆಲ್ಲ ತಗೊಳ್ತಾ ಇದ್ರೆ ಇವನು ರೇಷನ್ ಅಂಗಡಿ ಮುಂದೆನೇ ಗ್ಯಾಂಗ್ ಬಂತು ಅಂದ್ಬಿಟ್ಟು ಅವ್ರನ್ನೆಲ್ಲ ಎದುರಾಕೊಂಡು ನೋಡಿ ಅವ್ರು ಅಷ್ಟು ಜನ ಅವರೇ ಹೋಗ್ತಾವ್ ನಂಗೆ ಫೈಟ್ಗೆ.
ಟಾಮು ಇಲ್ಲೇ ಇರೋ, ನಾನು ಮೇಲೆ ಪಾರ್ಲರ್ಗೆ ಹೋಗ್ಬಿಟ್ಟು ಬರ್ತೀನಿ, ಇಲ್ಲೇ ಇರೋ, ಅಲ್ಲಿ ನಾಯಿಗಳ ಹತ್ರ ಹೋಗ್ಬೇಡ. ಅಯ್ಯೋ, ಇಲ್ಲೇ ಒಬ್ಬ ಮಲ್ಗವನಲ್ಲಪ್ಪ, ಇಬ್ರು ಜಗಳಕ್ಕೆ ಬಿದ್ದು ಮೆಟ್ಲಿದ ಬೀಳಿಸಿದ್ರೆ ನಾನು ಏನ್ ಮಾಡ್ಲಿ?
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಅಲ್ಲೊಂದು ಗ್ಯಾಂಗು. ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ಸೈಡ್ ಬಿಟ್ರೆ. ಓ ಅಯ್ಯಪ್ಪ, ಇನ್ನೊಬ್ಬ.
ಖತಮ್.
ಹೆಂಗಪ್ಪ ಒಳಗಡೆ ಹೋಗೋದು? ಟಾಮು ನಿನ್ ಕಾಲಕ್ಕೆ ಬೀಳ್ತೀನಿ, ಇಲ್ಲೇ ಇರು.
ಜಾಗ ಬಿಡಿ, ಜಾಗ ಬಿಡಿ, ಸ್ವಲ್ಪ ಸ್ವಲ್ಪ ಜಾಗ ಬಿಡಿ. ಅಯ್ಯಪ್ಪ,
ಮೆಟ್ಲಾಡ್ಬಿಟ್ಟು ಸೈಡಲ್ಲಿ ನೋಡ್ತಾ ಇದ್ದೆ. ಆಮೇಲೆ ನೋಡೋಷ್ಟು ನೋಡ್ಬಿಟ್ಟು ಟಾಮು ಹೋಗ್ಬಿಟ್ಟು ಆಮೇಲೆ ಧೈರ್ಯವಾಗಿ ಪಾರ್ಲರ್ ಒಳಗೆ ಹೋದೆ. ನೋಡಿದ್ರೆ ಟ್ರೈನರ್ ಕೈಗೆ ಸರಿಯಾಗಿ ಸಿಕ್ಕಾಕೊಂಡೆ. ಇವ್ರು ಈಗಷ್ಟೇ ಟ್ರೈನಿಂಗ್ ತಗೊಳ್ತಾ ಇರೋದಂತೆ. ನನಗೆ ಫಸ್ಟೇ ಗೊತ್ತಿದ್ರೆ ಎದ್ದಾಚೆ ಓಡ್ ಬಂದ್ಬಿಡ್ತಾ ಇದ್ದೆ. ಆಮೇಲೆ ಯಾಕೆ ಇಷ್ಟು ಸ್ಲೋ ಮಾಡ್ತಿದಾರಲ್ಲ eyebrow ಮಾಡೋದು, ಕಂಫರ್ಟಬಲೇ ಅನ್ನಿಸ್ತಿಲ್ಲ ಅಂತ ಕೇಳಿದ್ರೆ ಟ್ರೈನರು ಅಂತ ಹೇಳಿದ್ರು. ಶೇಪ್ ಗೀಪ್ ತೆಗೆದುಬಿಟ್ಟಿರಮ್ಮ ತಾಯಿಗಳ ಅಂದ್ಬಿಟ್ಟು ಹೇಳಿದೆ. ಅವ್ರು ನನ್ನ ಭಾಷೆ ಅರ್ಥ ಆಗಿಲ್ಲ, ಯಾಕಂದರೆ ಕೊರಿಯನ್ ಗರ್ಲ್ಸ್ ಅವರು ಯಾವ್ಯಾವ ಆ್ಯಂಗಲಲ್ಲಿ ಶೂಟ್ ಮಾಡ್ತಾರೋ ಯಾರಪ್ಪ ಅವರು, ಕ್ಯಾಮ್ರಾಮನ್ ಅನ್ಕೋತಿದ್ರ ಫ್ರೆಂಡ್ಸ್. ಅಲ್ಲೇ ಒಂದು ಹುಡುಗಿ ಇತ್ತು, ಕನ್ನಡದ ಹುಡುಗಿ. ಆ ಹುಡುಗಿ ಸಹ ಟ್ರೈನಿಂಗ್ ತಗೊಳಕ್ ಬಂದಿರೋದಂತೆ eyebrow ಇದೆಲ್ಲ. ಹಂಗೆ ಫ್ರೆಂಡ್ ಮಾಡ್ಕೊಬಿಟ್ಟೆ. ಅದು ಫ್ರೆಂಡ್ ಮಾಡ್ಕೊಂಡಿದ ತಕ್ಷಣ ವಿಡಿಯೋನೇ ಮಾಡ್ಕೊಟ್ಬಿಡ್ತು ಸಖತ್ತಾಗಿ. ಈ ರೀತಿ ಕ್ಯಾಮ್ರಾಮನ್ ಸಿಕ್ಬಿಟ್ರೆ ಲೈಫ್ ಫುಲ್ ಜಿಗಿ ಜಿಗಿ ಅಂತ ವಿಡಿಯೋ ಮಾಡ್ಕೋಬೋದು. ಫೈನಲ್ ಆಗಿ ಹಿಂಗಿತ್ತು eyebrow.
ಪಾರ್ಲರ್ಗೆ ರೇಷನ್ ಎತ್ಕೊ ಬಂದಿರೋ ಏಕೈಕ ವ್ಯಕ್ತಿ ನಾನೇ ಅನ್ಕೋತೀನಿ ಫ್ರೆಂಡ್ಸ್ ಪ್ರಪಂಚದಲ್ಲಿ. ಏನು ಮಾಡೋದು ಫ್ರೆಂಡ್ಸ್, ಚೇಂಜ್ ಇಲ್ಲ. ನಮ್ಮ ಟಾಮನ್ ಏನೋ ಮಾಡಿದ್ರಿ, ಅವನಿಗೇನಾದರೂ ಹೆಚ್ಚು ಕಡಿಮೆ ಮಾಡಿರ್ಬೇಕು ಅಷ್ಟೇ. ನಾನಂತೂ ಸುಮ್ಮನೆ ಇರಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ಹಂಗಂತ ನೀವು ರುಚಿ ಕೇಳಬೇಡ್ರಿ, ನಾನು ಇಳ್ದು ಹೋಗ್ಬಿಡ್ತೀನಿ ನಿಧಾನಕ್ಕೆ. ಟಾಮು ಹೋಗ್ಬಿಟ್ಟು ಅವನು ಫ್ರೆಂಡ್ಸ್ ಮನೆಗೆ. ಪರವಾಗಿಲ್ಲ, ಈ ಮಳೆಯಲ್ಲೂ ನೀರು ಕಾಯಿಸ್ತವ್ರಲ್ಲ ಯಜಮಾನ್ರು. ಗಂಡಪ್ಪ, ಓಪನ್ the door. ಅವನು ರೌಡಿಸಮ್ ಜಾಸ್ತಿ ಆಗ್ಬಿಟ್ಟೈತಪ್ಪಿ ಒಂದು. ಹೆಂಗ ತಪ್ಸ್ಕೊ ಬಂದವನೇ ಬುಕ್ ಆಗ್ದಿರಾ. ಎಂಟಿ ಏನಾದ್ಲು ಅಂತ ಹುಡ್ಕೊಂಡ್ ಬರೋದ್ ಬೇಡ, ಕೆಲಸ ಬಿಟ್ಟಿದ ತಕ್ಷಣ.
ಚಾನ್ಸೇ ಇಲ್ಲ, ನೋ ವೇ.
ಬರೀ ಬರೀ ನೀ ಸೋಂಡು ಇದಂಗೆ ಸೋಂಡು ಅದಕ್ಕೆ
ನೋಡಿ ಫ್ರೆಂಡ್ಸ್, ನಾನು ಸೌಂಡ್ ಕೇಳಿಸ್ಕೊಂಡಿದ ತಕ್ಷಣ ಬಂದಂತೆ. ಅದು ಹಂಗೆ ನಮ್ಮಿಬ್ಬರ ಪ್ರೀತಿ ಪ್ರೇಮ.
ರುಚಿ ಪಳಕಾವಳೆ.
ಅದೇನೋ ಗೊತ್ತಿಲ್ಲಪ್ಪ, ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ ಆ ರೆಸಿಪಿಗೆ. ಮುಖ ತೊಳ್ಕೊ ಬರ್ತೀನಿ ಫ್ರೆಂಡ್ಸ್. ಆ ರೆಸಿಪಿ ಫಿದಾಗ್ಬಿಟ್ಟು ನೆನ್ಸಿದ್ದೀನಿ ಬೆಳಗ್ಗೆನೆ. ನಾನು ಮಾಡ್ತೀನಿ ಫ್ರೆಂಡ್ಸ್ ನಾಳೆ. ಬರ್ತಾ ಇದ್ನಲ್ಲ, 20 ರೂಪಾಯಿ ಚೇಂಜ್ ಇತ್ತು, ಕಾಣಿಸ್ತು, ಅದಕ್ಕೆ ತಗೊಬಿಟ್ಟೆ. ಬನ್ನಿ ಫ್ರೆಂಡ್ಸ್, ಮೊದಲು ಅದನ್ನು ತಿನ್ನೋಣ, ಆಮೇಲೆ ನಾವು ನೆಕ್ಸ್ಟ್ ಕೆಲಸ ನೋಡೋಣ. ಆ ಅಕ್ಕ ಇಬ್ಬರು ಮಾಡಿದ್ರು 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 ಫ್ರೆಂಡ್ಸ್, ಅರ್ಧ ಅವರ್ ಮುಕ್ಕಾಲು ಅವರ್ ಅನ್ಕೊಳ್ಳಿ. ನಾನು ತಿಕ್ಲತ್ ಎದ್ದೆ ಬಂದ್ಬಿಡೋನಿ, ಸುಮ್ಮನಾಗಿದ್ದೀನಿ. ಎದ್ದು ಬಂದರೆ ನನಗೆ ಲಾಸು. ಒಂದು ಕಡೆ eyebrow ಇರ್ತೈತೆ, ಒಂದು ಕಡೆ eyebrow ಇರಲ್ಲ ಅಂತ. ಸೊ ಟೇಸ್ಟಿ ಅಲ್ಲ, ನಾಳೆ ನಾನು ಮಾಡ್ತೀನಿ ಇರೋ, ನೆನ್ಸಿದ್ದೀನಿ.
ಮಾಡ್ತೀನಿ ಮಾಡ್ತೀನಿ ತಗೊಂಡು ತಗೊಂಡು ತಿಂತಾ
ಹ್ಞೂ, ಐಟಮ್ ಇರಲಿಲ್ಲ ಫ್ರೆಂಡ್ಸ್, ಅದಕ್ಕೆ ಅದು ಮಾಡಿಲ್ಲ ಇಷ್ಟು ದಿನ.
ಗಂಡಂಗೆ ತಂದ, ನೀನು ತಂದ.
ಗಂಡನಿಗೂ ಸೇರಿಸಿ ತಂದೆ ತಿನ್ನು.
ಚೆನ್ನಾಗಿ ಒಂಥರ 20 ರೂಪಾಯಿ ಪರವಾಗಿಲ್ಲ ತಾನೇ?
ಡೈಲಿ ಹಿಂಗೆ ತಿಂತಾ ಇದ್ರೆ ಆಂಡಾಳಮ್ಮ ಫ್ರೆಂಡ್ಸ್ ಪಕ್ಕಾ.
Yes yes.
ಹೊರಗಡೆ ಫುಡ್ ತಿನ್ಬೇಕು ಬಾಯಿ ರುಚಿಗೆ ಅಂತಲ್ಲ ಫ್ರೆಂಡ್ಸ್. ಪಾಪ ಅವ್ರು ಹೊಸ್ದಾಗಿ ಅಂಗಡಿ ಹಾಕೊಂಡವ್ರೆ, ಅವರು ಒಂದು ಸ್ವಲ್ಪ ಇಂಪ್ರೂವ್ ಆಗಲಿ ಅಂತ ಅಳಿಲ್ ಸೇವೆ ಅಷ್ಟೇ ಫ್ರೆಂಡ್ಸ್.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ಓಕೆ ಫ್ರೆಂಡ್ಸ್, 6 ಗಂಟೆ ಅಷ್ಟರಲ್ಲಿ ಇವತ್ತು ಮಾದಪ್ಪನ ಪೂಜೆನೂ ಮುಗಿದು ಈಗ ನಮ್ಮ ಕಿಚನ್ಗೆ ಅಟ್ಯಾಕ್ ಮಾಡಕ್ಕೆ ಹೋಗುವ. ನೋಡಿ ಫ್ರೆಂಡ್ಸ್, ವಿಭೂತಿ ಇಟ್ಕೊಂಡ್ರೆ ಎಷ್ಟು ಲಕ್ಷಣ ಕಾಣಿಸ್ತೀವಿ ನಾವು ಹೆಣ್ಮಕ್ಳು. ಆಮೇಲೆ ಸ್ಕಿನ್ ಕೇರ್ ಬರೋಣ, ಅಲ್ಲಿವರೆಗೂ ವಿಭೂತಿ ಇರಲಿ ಅಂದ್ಬಿಟ್ಟು ಇಟ್ಕೊಂಡೆ. ಓಕೆ ಫ್ರೆಂಡ್ಸ್, ಎಲ್ಲರೂ ಬೇಸಿಗೆ ಕಾಲದಲ್ಲಿ ಇಂಥ ರೆಸಿಪಿನ ಮಾಡ್ಕೊಂಡು ತಿಂತಾರೆ. ಆದರೆ ನಾನು ಚಳಿಗಾಲದಲ್ಲಿ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಕೇಳಿದ್ರು ಮೊನ್ನೆ, ಆವತ್ತಿಂದ ನನಗೆ ಇದು ಮೈಂಡಲ್ಲಿ ಉಳ್ಕೊಬಿಟ್ಟೈತೆ. ಅದೇನಂದ್ರೆ ಮಿಲ್ಕ್ ಶೇಕ್ ಫ್ರೆಂಡ್ಸ್. ನಾನು ಲೈಫ್ ಲಾಂಗ್ ಶಿವನ್ ಶೇಕ್ ಮಾಡೋದೇ ಆಯಿತು. ನಾನು ಒಂದಿನ ಮಿಲ್ಕ್ ಶೇಕ್ ಮಾಡ್ಕೊಂಡು ತಿಂದಿಲ್ವಲ್ಲ, ನಂದು ಒಂದು ಜೀವನ ಅನ್ನೋ ಟೈಮ್ಗೆ ಮಾಡ್ಕೊಂಡು ತಿನ್ಬಿಡೋಣ ಅಂತ ಅನ್ನಿಸ್ತು ಫ್ರೆಂಡ್ಸ್. ಅದಕ್ಕೆ ಕೆಲವೊಂದು ಐಟಮ್ಸ್ ನಾನು ನೆನೆಸಿದ್ದೀನಿ, ಹಾಲು ತಂದಿಟ್ಟಿದ್ದೀನಿ. ಏನೇನು ನೆನೆಸಿದ್ದೀನಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್ ಗೋಡಂಬಿ, ಒಣದ್ರಾಕ್ಷಿ, ಖರ್ಜೂರ, ಇಲ್ಲಿ ಕೆಳಗಡೆ ಬಾದಾಮಿ ಎಲ್ಲ ಒಂದು ನಾಲ್ಕು ನಾಲ್ಕು ಹಾಕಿದ್ದೀನಿ ಫ್ರೆಂಡ್ಸ್. ಅಷ್ಟೇ ಇದ್ದಿದ್ದು. ಇಷ್ಟರಲ್ಲಿ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೆಂಗೆ ಬರ್ತೈತೆ ನೋಡೋಣ. ಇದು ಚೆನ್ನಾಗಿ ಬಂದುಬಿಡ್ತು ಅಂದರೆ ಫ್ರೆಂಡ್ಸ್, ನೆಕ್ಸ್ಟ್ ನಾನು ಪ್ರಯೋಗಗಳು ಸ್ಟಾರ್ಟ್ ಮಾಡ್ತೀನಿ, ಶೇಕ್ ಪ್ರಯೋಗಗಳು. ಇದು ಕೋಲ್ಡ್ ಕೋಲ್ಡ್ ಆಗಿರೋ ಹಾಲು ಫ್ರೆಂಡ್ಸ್, ಮಧ್ಯಾಹ್ನ ಕಾಯಿಸಿಟ್ಕೊಂಡಿದ್ದೀನಿ. ಇದನ್ನು ಬಿಸಿ ಮಾಡೋ ಅವಶ್ಯಕತೆ ಇಲ್ವಲ್ಲ. Okay friends, let's start. Friends, ಇದನ್ನು ಮೊದಲು ನೀರಲ್ಲಿ ನೀರು ಹಾಕ್ಕೊಳ್ಳೋದು ಬೇಡ. ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು ಫ್ರೆಂಡ್ಸ್. ನೆಂದಿಸಿದ್ರೆ ಚೆನ್ನಾಗಿ ಪೇಸ್ಟ್ ಆಗ್ತೈತಿ, ಇಲ್ಲಾಂದ್ರೆ ಅರ್ಧಂಬರ್ಧ ಪೇಸ್ಟ್ ಆಗ್ತೈತಲ್ಲ, ಅದಕ್ಕೆ ನೆನೆಸ್ಕೋಬೇಕು. ಫ್ರೆಂಡ್ಸ್, ಜ್ಯೂಸ್ ಮಾಡೋದೊಂದು ಮಿಕ್ಸಿ ಬಂದೈತಲ್ಲ, ಅದ್ರ ಹೆಸ್ರು ಏನಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ಯಾವಾಗಾರ ತಗೋತೀನಿ ಬೇಸಿಗೆ ಅಷ್ಟರಲ್ಲಿ. <laughs> ಅದಕ್ಕೆ ಬೇಸಿಗೆವರೆಗೂ ಕಾಯ್ಬೇಕು ನಾನು. ಇದೆಲ್ಲ ಒಂದು ಸ್ವಲ್ಪ ಸ್ವೀಟ್ ಐಟಮ್ ಎಲ್ಲ ಫ್ರೆಂಡ್ಸ್, ಆದ್ರೂ ಸಿಹಿ ಇರಬೇಕು. ಜೇನುತುಪ್ಪ ಹಾಕ್ಕೋಬೋದಂತೆ, ಇಲ್ಲಾಂದ್ರೆ ಸಕ್ಕರೆ ಅಂತೆ. ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆನೇ ಹಾಕೋತೀನಿ. ಸಪ್ಪೆ ಸಪ್ಪೆ ಇದ್ರೆ ಏನು ಚೆನ್ನಾಗಿರ್ತೈತಲ್ಲ ಹಾಲು ಜೊತೆಗೆ, ಅದಕ್ಕೆ. ಓಕೆ ಫ್ರೆಂಡ್ಸ್, ಬನ್ನಿ ರುಬ್ಬಣ ಈಗ. ಫ್ರೆಂಡ್ಸ್, ನಮ್ಮ ಮಿಕ್ಸಿನ ಮೇಲೆ ಪರ್ಮನೆಂಟಾಗಿ ಇಲ್ಲೇ ಇರ್ತೈತೆ, ಜಾಗ ಮಾಡ್ಬಿಟ್ಟೆ ಫ್ರೆಂಡ್ಸ್. ಟೇಬಲ್ ಕೆಳಗಿಡಕ್ಕೆ ಹೋಗಲ್ಲ ಹಬ್ಬ ಆಗೋವರೆಗೂ, ಹಬ್ಬ ಹಬ್ಬ ಅದಕ್ಕೆ ಇಲ್ಲಿ ಇಟ್ಟಿದ್ದೀನಿ. ಆನ್ ಮಾಡ್ಬಿಟ್ಟು ಇಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಜಸ್ಟ್ ಮಿಸ್ಡು ಟೆಸ್ಟ್ ಮಾಡೋಣ ಅಂತ ಆಗ್ತೆ, ದೇವರೇ ಜ್ಞಾನ ಕೊಟ್ಟ, ಅದಕ್ಕೆ ಪೂಜೆ ಮಾಡಬೇಕು ಫ್ರೆಂಡ್ಸ್.
ಸರಿ ಬಿಡು, ಆಯ್ತು ಬಿಡು.
ಹಾಲು ಹಿಡ್ಕೊಪ್ಪೆ ಒಂದು ನಿಮಿಷ, ನಿನ್ಗೋಸ್ಕರ ಒಂದು ಪ್ರಯೋಗ. ಗಟ್ಟಿ ಮಾಡ್ಕೊ ಮನ್ಸನ್ನ, ನಿಮ್ಮ ಮನೆ ದೇವ್ರನ್ನ ನೆನ್ಸ್ಕೊಬಿಡಿ, ಈಗಲೇ ಹೇಳ್ತಾ ಇದ್ದೀನಿ. ಏನು ಇಷ್ಟೊರಗೆ ಸೌಂಡ್ ಬರ್ತೈತೆ? ಕಲ್ಗಿಲ್ ಹಾಕ್ಬಿಟ್ನಾ? ಇಲ್ಲ ಕೊಡಿ ಫ್ರೆಂಡ್ಸ್, ಈ ಥರ ಆಗ್ತೈತೆ ಪೇಸ್ಟು. ಆಮೇಲೆ ನಾವು ಹಾಲು ಹಾಕಿ ರುಬ್ಕೊಳ್ಳೋದು. So simple. ಅದರ ಐಟಮ್ಗಳಿರ್ಬೇಕು. ಈ ಥರ ಹಾಲು ಹಾಕಿ ನುಣ್ಣಗೆ ರುಬ್ಕೋಬೇಕು ಫ್ರೆಂಡ್ಸ್. ಈ ಜಾರು ಇನ್ನೂ ಏನೇನು ಬಳಸ್ತೀನೋ ಗೊತ್ತಿಲ್ಲ. facepack, hair pack, ಉಪ್ಪು ಖಾರ, ಮಸಾಲೆಗಳು ಎಲ್ಲ ಇದರಲ್ಲೇ. ಈಗ ಶೇಕಿಗೆ ಬಂದಿದ್ದೀನಿ. ಇಲ್ಲಿ ಫ್ರೆಂಡ್ಸ್ ಈ ಥರ ಆಗೈತೆ ಫ್ರೆಂಡ್ಸ್. ನಮ್ಮ ಮನೇಲಿ ಗಾಜಿನ ಲೋಟ ಇಲ್ಲ, ಅದಕ್ಕೆ ಪ್ಲಾಸ್ಟಿಕ್ ಲೋಟ ತೊಗೊಂಡಿದ್ದೀನಿ. ಇದರಲ್ಲೇ ಹಾಕ್ಕೊಂಡು ಕುಡಿಯೋದು. ಈ ಥರ ಗಟ್ಟಿಯಾಗಿ, ವಾವ್, ಸಖತ್ತಾಗಿ ಬಂದೈತೆ. ಈ ಥರ ಬತ್ತೈತೆ ಫ್ರೆಂಡ್ಸ್. ಇದ್ರ ಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಉದುರಿಸ್ಕೋಬೇಕಂತೆ. ವಾವ್, ನಮ್ಮನೇಲಿ ಐತೆ ಫ್ರೆಂಡ್ಸ್, ಅಳೆದು ಉಳಿದಿರುವ ಡ್ರೈ ಫ್ರೂಟ್ಸ್ ಐತೆ, ಇದನ್ನೇ ಹಾಕ್ಕೊಳ್ಳೋಣ ಮ್ಯಾರಿನೆಟ್ಗೆ. ಅಲ್ಲ ಅಲ್ಲ, ಏನಕ್ಕೆ ಗಾರ್ನಿಷ್ಗೆ ಈ ಬೀಜಗಳೇ ಹಾಕ್ಕೊಳ್ಳೋಣ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ, ಎಲ್ಲ ಹಾಕ್ಬಿಡ್ತೀನಿ ಫ್ರೆಂಡ್ಸ್, ಏನಾಗಲ್ಲ. ಅಯ್ಯೋ ಮುಳುಗ್ಬೇಡ ಮುಳುಗ್ಬೇಡ.
ಯಾವ ಇವು ಇವೆಲ್ಲ?
ವಾವ್, ಹೊಟ್ಟೆ ಗಾರ್ನಿಷ್. ಇದೇನೋ ರೆಡ್ ಕಲರ್ ಐತಿ, ಇದು ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಎಲ್ಲ ತಿನ್ನೋ ಐಟಮ್ ಎಲ್ಲ ಏನಾಗಲ್ಲ. ಅಷ್ಟಕ್ಕೂ ನಾನು ಮೊದಲು ತಿನ್ನಲ್ಲ, ಶಿವಾಗ ತಿನ್ಸ್ಬಿಟ್ಟು ಆಮೇಲೆ ತಿಂತೀನಿ. ವಾವ್, ಹೊಟ್ಟೆ ಮಿರಾಕಲ್ ಫ್ರೆಂಡ್ಸ್, ಸಖತ್ತಾಗೈತಲ್ಲ. ಫೈನಲಿ ನನ್ನ ಬಾಳಲ್ಲೂ ಮಿಲ್ಕ್ ಶೇಕ್ ಬಂತು ಫ್ರೆಂಡ್ಸ್. ಆದರೆ ನಾನು ಮೊದಲು ಕುಡಿಯಲ್ಲ, ಶಿವಾಗೆ ಕೊಡ್ತೀನಿ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಏನು?
ಮಿಲ್ಕ್ ಶೇಕ್ ಶೇಕ್ ಶೇಕು ಇದನ್ನು ಕುಡಿದ್ರೆ ನೀನು ಶೇಕ್ ಆಗ್ತಾ ಇರ್ತೀಯ, ಎನಿ ಟೈಮು ಅಳ್ಳಾಡ್ತಾನೆ ಇರ್ತೀಯ. ಅಪ್ಪ ಎಕ್ಸ್ಪ್ರೆಷನ್ಗೆ ಅರ್ಥ ಆದ್ರೂ ಹೇಳಪ್ಪಿ. ಅಂತೀಯ, ಕಿವುಚ್ಕೋತೀಯ ಮುಖ.
ಸೂಪರ್ ಆಗಿದೆ.
ಸೂಪರ್ ಆಯ್ತಾ? ನನ್ನ ಮೇಲೆ ಬೈಕ್ ಹೇಳ್ತಾ ಇಲ್ಲ ತಾನೆ? ಟಾಮ್ಸಿ ಇವತ್ತು ಇವನ್ ಮೇಲೆ ಬತ್ತೈತ್ ಫ್ರೆಂಡ್ಸ್ ಕೋಪ. ನೋಡಿದ್ರ ನೀವೇ, ಮೇನ್ ರೋಡಲ್ಲಿ ಜಗಳಕ್ಕೆ ಬಿದ್ದುಬಿಟ್ಟವನೆ, ದೊಡ್ಡ ರೌಡಿ ಅನ್ಕೊಂಡವನೇನೋ ಫ್ರೆಂಡ್ಸ್. ಚಪ್ಪರ್ಸ್ಕೊಂಡು ಕುಡಿತಾ ಐತೆ. I think ಚೆನ್ನಾಗೈತೆ, ಶಿವಾಗ ಇಷ್ಟ ಆಗೈತೆ ಫ್ರೆಂಡ್ಸ್. Thank you friends. ಈ ರೆಸಿಪಿಗಳೆಲ್ಲ ನನ್ನ ಲೈಫಲ್ಲಿ ನಾನು ಮಾಡ್ತೀನಿ ಅಂತ ಅನ್ಕೊಂಡಿಲ್ಲ, ನೀವು ಹೇಳಿದಾಗ ನಾನು ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಏ ಹೊಸ್ದಾಗೈತಲ್ಲ ಅಂತ ಮನೇಲಿರೋ ಐಟಮ್ಸ್ಗಳಲ್ಲಿ ಚೆನ್ನಾಗಿದೆ. Thank you friends ಈ ರೆಸಿಪಿ ನನಗೆ ಮಾಡಿ ಅಂತ ಹೇಳಿದ್ದಕ್ಕೆ. ಓಕೆ ಫ್ರೆಂಡ್ಸ್, ಈಗ ನಾರ್ಮಲ್ ರಾತ್ರಿ ಊಟಕ್ಕೆ ಬರೋಣ, ಆಮೇಲೆ ನಮ್ಮ ಸ್ಕಿನ್ ಕೇರ್ಗೆ ಬರೋಣ ಫ್ರೆಂಡ್ಸ್. ಹಬ್ಬದ ಸ್ಕಿನ್ ಕೇರ್. ಅಪ್ಪಿ ಹಬ್ಬ ನೀನು ಸ್ಕಿನ್ ಕೇರ್ಗೆ ಬಂದ್ಬಿಡಿ ಇವತ್ತು ಹೇಳ್ತೀನಿ.
ಹ್ಞೂ.
ನಾನು ಶಿವ ಇಬ್ಬರು ಸ್ಕಿನ್ ಕೇರ್ಗೆ ಬರ್ತೀವಿ ಫ್ರೆಂಡ್ಸ್. ಮಾಡಿ ಬಿಸಿ ಬಿಸಿ ಊಟ ತಿನ್ಬಿಟ್ಟು ಆಮೇಲೆ ಬರ್ತೀವಿ. ನನಗೂ ಸಿಮಿಗ್ ಸೊಪ್ಪಿ ಇಷ್ಟೇ
ಇಷ್ಟೇನೆ ಮಗ.
ಚೆನ್ನಾಗೈತೆ ಅನ್ಬಿಟ್ಟು ಕುಡಿತಾ ಬಿದ್ದೈತೆ ಫ್ರೆಂಡ್ಸ್. ಹೋಗ್ಲಿ ಕುಡ್ಕೋ.
ಊಟ.
ಓಕೆ ಫ್ರೆಂಡ್ಸ್, ಜಾರಲ್ಲಿ ಒಂಚೂರು ಐತೆ ನಾನು ಹಾಕೋತೀನಿ. ನನಗೂ ಇಷ್ಟ ಆಯಿತು ಟೇಸ್ಟು. ತಳದಲ್ಲಿ ಹಳದಿ ಉಳ್ದೈತೆ, ಇದು ನೀಟಾಗಿ ಗ್ರೈಂಡ್ ಆಗಬೇಕು ಫ್ರೆಂಡ್ಸ್. ಬಟ್ ನಮ್ಮ ಮಿಕ್ಸಿ ಇಷ್ಟೇ ಫ್ರೆಂಡ್ಸ್ ಇದ್ರ ವ್ಯಾಲ್ಯೂ. ಇದನ್ನೆಲ್ಲ ಹಂಗೆ ಕೈಯಲ್ಲಿ ಗೋಚ್ಕೊಂಡು ತಿನ್ಕೋಬೇಕು. ಆದರೆ ನಿಮ್ಮ ಮುಂದೆ ತಿಂದರೆ ನೀವು ವ್ಯಾ ವ್ಯಾ ಅನ್ಕೋತೀರಾ, ಆಮೇಲೆ ತಿನ್ಕೋತೀನಿ ಫ್ರೆಂಡ್ಸ್.
ನನಗಿದ್ರ ಒಂಥರ ಸಂತೋಷ.
ಸ್ವೀಟ್ ಕೆಳಗೆ ಐತೆ ಫ್ರೆಂಡ್ಸ್, ಇದು ಸಖತ್ತಾಗೈತೆ. ಈ ಥರ ಐಟಮ್ಗಳು ಜಾಸ್ತಿ ಇಷ್ಟ ಫ್ರೆಂಡ್ಸ್ ನನಗೆ. ಮತ್ತು ಫಲೂದಾ, ಕಸ್ಟರ್ಡು ಇವೆಲ್ಲ ಸಖತ್ ಇಷ್ಟ ನನಗೆ ಫ್ರೆಂಡ್ಸ್. ಇದು ನೆನೆಸಿಟ್ಟಿದ್ನಲ್ಲ ಬೆಳಗ್ಗೆನೆ ನಾನು, ಇದರಲ್ಲಿ ಅದೇ ಫ್ರೆಂಡ್ಸ್ ನೀರು ಹೋಟ್ಲು ಮಾಡಬೇಕು ಅಂತ. ಕರೆಂಟ್ ಹೋಗೋ ಎಲ್ಲ ಲಕ್ಷಣನೂ ಕಾಣಿಸ್ತೈತೆ. ಅದಕ್ಕೆ ಇದನ್ನ ಮೊದಲನ್ನ ಇದನ್ನ ಎರಡನ್ನೂ ರುಬ್ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಅವಲಕ್ಕಿ ಹಾಕ್ಕೋಬೇಕಾಗಿತ್ತೇನೋ ಜೊತೆಗೆ, ಹತ್ರ ಬೇಡ ಫ್ರೆಂಡ್ಸ್, ಇವೆರಡೇ ರುಬ್ತೀನಿ.
ಫ್ರೆಂಡ್ಸ್, ಈ ಥರ ಫುಲ್ಲು ಕ್ರೀಮ್ ಥರ ರುಬ್ಕೋಬೇಕು. ಇದು ಉದ್ದು ಫ್ರೆಂಡ್ಸ್, ಉದ್ದು, ಕಡಲೆ, ಮೆಂತೆ ಅವೆಲ್ಲ ರುಬ್ಕೊಂಡಿರೋದು. ಇದು ಅಕ್ಕಿ ಫುಲ್ಲು ತರ್ತರಿನೇ ಇರಬಾರ್ದು, ಮೈದಾ ಅನ್ಬೇಕು ನೋಡ್ದವ್ರು, ಆ ಥರ ರುಬ್ಕೋಬೇಕು. ಇವಾಗ ಇವೆರಡನ್ನು ಮಿಕ್ಸ್ ಮಾಡ್ಬಿಡ್ತೀನಿ. ಇದಕ್ಕೆ ಕುಚ್ಚಲಕ್ಕಿ ಹಾಕ್ಬಿಟ್ಟು ಮಾಡ್ತಾರೆ ಫ್ರೆಂಡ್ಸ್ ನಮ್ಮ ಕಡೆ. ಅದು ಫುಲ್ಲು ಗಟ್ಟಿ ಅಕ್ಕಿ ಮಿಲ್ಲಿಗೆ ಹಾಕ್ಬೇಕು. ಮಿಕ್ಸಿಗೆ ಏನಾರು ಹಾಕಿದ್ರೆ ಮಿಕ್ಸಿ ಡಮ್ಮರು, ಮಿಕ್ಸಿನ ಮರೆತು ಬಿಡ್ಬೇಕು ನಾವು ಅಲ್ಲಿಗೆನೆ. ಆ ಥರ ಯುಗಾದಿ ಇದು ದೀಪಾವಳಿ ಟೈಮಲ್ಲಿ ಮಾಡ್ತಾರೆ ಫ್ರೆಂಡ್ಸ್, ಗಂಗೆ ಪೂಜೆ ಮಾಡ್ಕೊಬರೋಕ್ಕೆ ಕಜ್ಜಾಯ ಅದು ಇದು ಎಲ್ಲ. ನಾನು ಹೆಂಗೆ ಏನು ಎತ್ತ ಅಂದ್ಕೊಂಡು ಕಾಯ್ತಿದ್ದೆ ಇಷ್ಟು ವರ್ಷ. ನನಗೆ ಫೇವ್ರೆಟ್ ಫ್ರೆಂಡ್ಸ್ ಅದು ಮಾತ್ರ. ಎಲ್ಲನೂ ಫೇವ್ರೆಟೇ. ಫೇವ್ರೆಟ್ ಅಂತ ಪದ ನಾನು ಬಳಸಲೇಬಾರ್ದು, ನೀವು ರೊಚ್ಚಿಗೆ ಬಿಡ್ತೀರಾ. ಅದರಲ್ಲಿ ಇದು ಒಂದು ಫೇವ್ರೆಟ್ ಅಂದ್ರೆ ಅಷ್ಟೇ ಫ್ರೆಂಡ್ಸ್, ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಆದರೆ ಗಟ್ಟಿಗೆ ರುಬ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ಕನ್ಸಿಸ್ಟೆನ್ಸಿಲೇ ಇರಬೇಕು. ಇಂಗ್ಲೀಷ್ ಆಗಾಗ ರಪ್ ಅಂತ ಬರ್ತಿದೆ ಫ್ರೆಂಡ್ಸ್. ಇವೆರಡನ್ನ ಮಿಕ್ಸ್ ಮಾಡಬೇಕು. ಫಸ್ಟ್ ಟೈಮ್ ಟ್ರಯಲ್ ಅಂತ ಸ್ವಲ್ಪ ರುಬ್ಕೊಂಡಿದ್ದೀನಿ. ಇಲ್ಲಿ ಅಕಸ್ಮಾತ್ ನನ್ನ ಕೈಯಲ್ಲಿ ಏನಾರ ಸಖತ್ತಾಗಿ ಬಂದ್ಬಿಡ್ತು ಅನ್ಕೊಳ್ಳಿ ಫ್ರೆಂಡ್ಸ್, ನೀರೋಟ್ಲು ಆ ಅಕ್ಕ ಯಾರು ಮಾರ್ತವ್ರ ಆ ಅಕ್ಕ ಅವಣ್ಣ ಅವ್ರ ಪಕ್ಕನೆ ಒಂದು ಅಂಗಡಿ ಹಾಕ್ತೀನಿ, ಎಲ್ಲ ನಮ್ಮ ಹತ್ರ ಬರಬೇಕು.
ಇಲ್ಲಿ ಜೀವಂತ ಹೇಗೆ ಹೋಗ್ತೀಯ ಅಂತ ನಾನ್ ನೋಡ್ತೇನೆ ಬ್ಯಾವರ್ಸಿ.
ಅಂತ ದುರಂತ ಮಾಡಕ್ ಹೋಗಲ್ಲ ಫ್ರೆಂಡ್ಸ್. ಪಾಪ ಅವ್ರ ಹೊಟ್ಟೆ ಮೇಲೆ ನಾವ್ ಯಾಕೆ ಕುಡಿಬೇಕು? ಅವ್ರ ಜೀವನ ಅವ್ರದ್ದು, ನಮ್ಮ ಜೀವನ ನಮ್ದು. ಇದನ್ನ ನಾಳೆ ಸಂಜೆವರೆಗೂ ಮುಚ್ಚಿಡ್ತೀನಿ ಫ್ರೆಂಡ್ಸ್. ವಾತಾವರಣ ಬೇರೆ ಮಳೆ ಅಲ್ಲ, ಉಬ್ಬಿ ಬರಲ್ಲ ಮತ್ತೆ ಹುಳಿನೂ ಬರಲ್ಲ. ಆದ್ರೂ ನಾಳೆ ಸಂಜೆವರೆಗೂ ಇಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಅಡುಗೆಗೆ ಬರೋಣ. ಈ ತುಂಬಾ ಐಟಮ್ಸ್ಗಳು ರೆಡಿ ಮಾಡ್ಕೋಬೇಕು ಇವತ್ತಿನ ಅಡುಗೆಗೆ. ನಿಂತ್ಕೊಂಡು ಮಾಡ್ಕೊಳ್ಳೋದು ಕಷ್ಟ, ಅದಕ್ಕೆ ಕುತ್ಕೊಬಿಟ್ಟಿದ್ದೀನಿ ಕೆಳಗಡೆಗೆ. ಬೆಂಡೆಕಾಯಿ ತರಕಾರಿ ಹುಳಿ ಫ್ರೆಂಡ್ಸ್, ಈ ರೆಸಿಪಿನ ನಾನು ಮೊಟ್ಟ ಮೊದಲ ಬಾರಿಗೆ ತಿಂದಿದ್ದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ, ಅದು 10th. ಅದೇ ಫಸ್ಟ್ ಅಂಡ್ ಲಾಸ್ಟ್ ಫ್ರೆಂಡ್ಸ್ ಬೆಂಡೆಕಾಯಿ ಹುಳಿ ಟೇಸ್ಟ್ ಆಗಿ ತಿಂದಿದ್ದು. ಇನ್ನು ನನ್ನ ಲೈಫಲ್ಲಿ ತಿಂದೇ ಇಲ್ಲ ಆ ಥರ ಟೇಸ್ಟು. ಮಾಡ್ತಾನೆ ಇರ್ತೀನಿ ಆಗಾಗ, ಆ ಥರ ಟೇಸ್ಟ್ ಬಂದತೇನೋ ಬಂದತೇನೋ, ಬರ್ತಾನೆ ಇಲ್ಲ. ಅದಕ್ಕೆ ನನ್ನ ಪ್ರಯತ್ನ ಬಿಡಬಾರ್ದು, ಲೈಫಲ್ಲಿ ಯಾವ ಥರ ಒಂದಿನ ಟೇಸ್ಟ್ ಬರ್ಬೋದು ಅಂತ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೆಂಡೆಕಾಯಿ ಹುಳಿ ಅಂದರೆ ಫ್ರೆಂಡ್ಸ್, ಬರೀ ಬೆಂಡೆಕಾಯಿ ಹಾಕ್ಬಿಟ್ಟು ಮಾಡ್ತಾರೆ ಒಂಥರ. ನಾನು ಮಾಡ್ತಿರೋದು ಮಿಕ್ಸ್ ತರಕಾರಿ ಎಲ್ಲ ಹಾಕ್ಬಿಟ್ಟು ಮಾಡಿದ್ರು ದೇವಸ್ಥಾನದಲ್ಲಿ, ಆ ಥರ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನಪ್ಪ ಕಪ್ಪಿರ್ವೆಗಳು ಬರ್ತಾವೆ, ಮಳೆ ಬಿದ್ದರೆ ಸಾಕು ಫ್ರೆಂಡ್ಸ್, ಆಚೆ ಇರೋ ವನ್ಯಜೀವಿಗಳೆಲ್ಲ ನಮ್ಮ ಮನೆ ಒಳಗಡೆನೆ ಬಿದ್ದು ಒದ್ದಾಡ್ತವೆ ನೆಲದಲ್ಲಿ. ಓಕೆ ಫ್ರೆಂಡ್ಸ್, ಇಷ್ಟು ಐಟಮ್ ತಗೊಂಡಿದ್ದೀನಿ. ನಿಂಬೆಹಣ್ಣು ಅರ್ಧ ನಿಂಬೆ ಗಾತ್ರದ ನೆನೆಸ್ಕೊಂಡಿದ್ದೀನಿ,
ಆಹಾ, ನೀವು ಬುದ್ಧಿಲಿ ಜಾಣ.
ಹುಣಸೆಹಣ್ಣು ಅರ್ಧ ಗಾತ್ರ ನಿಂಬೆಹಣ್ಣು. ಹಾಂ ಸರಿ ಫ್ರೆಂಡ್ಸ್, ಸಾಂಬಾರು ಪುಡಿ, ಬೆಂಡೆಕಾಯಿ, ತರಕಾರಿ ಆಲೂಗಡ್ಡೆ, ಬದನೆಕಾಯಿ, ಟೊಮೊಟೊ, ಈರುಳ್ಳಿ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ತರಕಾರಿ ಅಂಗಡಿ ಹಾಕೋಬೋದು ಫ್ರೆಂಡ್ಸ್. ಇವಿಷ್ಟು ಐಟಮ್ ತಗೊಂಡಿದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಬೆಂಡೆಕಾಯಿ ಹುಳಿ ಮಾಡುವ ವಿಧಾನ ನೋಡುವ. ಮೊದಲು ಕುಕ್ಕರ್ಗೆ ಕಟ್ ಮಾಡಿಟ್ಕೊಂಡಿರೋ ತರಕಾರಿ ಎಲ್ಲನೂ ಹಾಕೊಂಡು ಕೊತ್ತಂಬರಿ ಸೊಪ್ಪು ಮಾತ್ರ ಲಾಸ್ಟಲ್ಲಿ ಉಡ್ಸ್ಕೋಬೇಕು, ಶಾಸ್ತ್ರಕ್ಕೆ ಲಾಸ್ಟಲ್ಲಿ ಹಾಕೊಳ್ಳೋಕೆ. ಆಮೇಲೆ ತರಕಾರಿ ಮುಳುಗೋಷ್ಟು ನೀರು, ರುಚಿಗೆ ತಕ್ಕಷ್ಟು ಉಪ್ಪಾಕಿ ಒಂದೇ ಒಂದು ವಿಸಿಲ್ ಕೂಗಿಸ್ಕೋಬೇಕು ಫ್ರೆಂಡ್ಸ್. ತರಕಾರಿ ಬೇಗ ಬೆಂದೋಗ್ಬಿಡ್ತೈತಲ್ಲ, ಒಂದು ವಿಸಿಲ್ ಸಾಕು. ಆಮೇಲೆ ಅದಕ್ಕೆ ಒಂದು ವಿಸಿಲ್ ಬಂದಿದ್ದಾದ್ಮೇಲೆ ಓಪನ್ ಮಾಡಿ ಸಾಂಬಾರು ಪುಡಿ 2 ಸ್ಪೂನು, ಹುಣಸೆ ಹುಳಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕುದಿಸ್ಕೋಬೇಕು. ಇದೊಂದು ಸ್ವಲ್ಪ ಕುದಿದ್ರೆ ಸಾಕು, ಜಾಸ್ತಿ ಕುದಿಯಕ್ಕೆ ಬಿಡಬಾರ್ದು, ಯಾಕಂದರೆ ಬೆಂಡೆಕಾಯಿ ಹುರಿದಾಕೋ ಪ್ರಾಸೆಸ್ ಐತಲ್ಲ ಇನ್ನೂ ಅದಕ್ಕೆ. ಆಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ 1-2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಬೆಂಡೆಕಾಯಿ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಹುರ್ಕೊಂಡ್ರೆ ಬಾಣಲಿ ಗಲೀಜಾಗಲ್ಲ, ಮತ್ತು ಬೆಂಡೆಕಾಯಿ ಅಂಟಂಟು ಇರುತ್ತಲ್ಲ ಫ್ರೆಂಡ್ಸ್, ಜಾಸ್ತಿ ಅಂಟಂಟು ಬರಲ್ಲ, ಲೋಳೆ ಲೋಳೆ ಇದ್ದೈತೆ ಮಾಮೂಲಿ, ಅದು ಬೆಂಡೆಕಾಯಿ ಹುಟ್ಟು ಗುಣನೇ ಅದು ಲೋಳೆ ಇರೋದು.
ಲೈಟಾಗಿರ್ತೈತೆ ಅಂತ ಅಂದ್ಬಿಟ್ಟು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕು, ಫುಲ್ಲು ಕಲರೆಲ್ಲ ಚೇಂಜ್ ಆಗೋವರೆಗೂ. ಆಮೇಲೆ ಸಾಂಬಾರ್ಗೆ ಹಾಕ್ಬಿಟ್ಟು ಇದನ್ನೊಂದು 5 ನಿಮಿಷ ಕುದಿಸ್ಕೋಬೇಕು. ಹುಣ್ಸೆ ಹುಳಿ ಬಿಡಲೇಬೇಕು ಫ್ರೆಂಡ್ಸ್ ಇದಕ್ಕೆ, ಆವಾಗಲೇ ಬಿಟ್ಟಿದ್ದೀನಿ, ಸಖತ್ತಾಗಿರ್ತೈತೆ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು 5 ನಿಮಿಷ ತಟ್ಟೆ ಮುಚ್ಚಿಬಿಟ್ರೆ ಸಾಕು, ಈ ಥರ ಬೆಂದೋಗ್ತೈತೆ ನುಣ್ಣಗೆ. ಸ್ವಲ್ಪ ಗೊಜ್ಜು ಥರ ಆಗೈತೆ, ಇನ್ನೂ ತೆಳ್ಳಗೆ ಬೇಕಾದ್ರೆ ಮಾಡ್ಕೋಬೋದು. ಅದಕ್ಕೆ ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋದು. ಒಗ್ಗರಣೆಗೆ ಸಾಸಿವೆ, ಕರಿಬೇವು ಇವಿಷ್ಟು ಹಾಕಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿರ್ತೈತೆ ಅಂದರೆ ಘಮ ಘಮ ಅಂತ ಇರ್ತೈತೆ. ಬೆಂಡೆಕಾಯಲ್ಲಿ ಬರೀ ಇಷ್ಟೇ ಅಲ್ಲ ಫ್ರೆಂಡ್ಸ್, ಮಸಾಲೆ ಇಟ್ಟು ಮಾಡ್ಬೋದು, ಆಲೂಗಡ್ಡೆ ಹಾಕಿ ಮಸಾಲೆ ಇಟ್ಟು ಮಾಡ್ಬೋದು. ಒಂದು 5-6 ಥರ ಬೆಂಡೆಕಾಯಲ್ಲಿ ಸಾಂಬಾರುಗಳು ಗೊತ್ತು ನನಗೆ. ಒಂದೊಂದೇ ಒಂದೊಂದೇ ಟ್ರೈ ಮಾಡೋಣ ಆಗಾಗ. ಒಗ್ಗರಣೆ ಹಾಕಿದಾದ್ಮೇಲೆ ಒಂದು 5 ನಿಮಿಷ ಕುದಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಅದೊಂದು 2 ನಿಮಿಷ ಮಿಕ್ಸ್ ಮಾಡಿಬಿಟ್ರೆ ಮುಗ್ದೋಯ್ತು.
ಇದು ನನ್ನ ಸ್ಟೈಲ್ bendekayihuli ರಾಗಿ ಮುದ್ದೆ ಫ್ರೆಂಡ್ಸ್, ಸೂಪರ್ ಡೂಪರ್ ಮುದ್ದೆ ತಗೊಳ್ಳಿ. ಇವನಿಗೆ ಅನ್ನ ಆಗ್ತಾ ಇದೆ. ಯಾಕೋ ಇವನ ಮುಖದಲ್ಲಿ ಹಾಲು ಬೋರ್ ಹೊಡಿತೈತೆ ಅನಿಸ್ತೈತೆ, ಅದಕ್ಕೆ ಒಂದು ಮೊಟ್ಟೆ ತರಿಸ್ಬೇಕು ಫ್ರೆಂಡ್ಸ್. ಆಯ್ತಾಯ್ತು, ಮೊಟ್ಟೆ ತರೋಣ ತರೋಣ ತರೋಣ, ಕೂಲ್ ಡೌನ್ ಡೌನ್. ತಿನ್ಬಿಟ್ಟಪ್ಪ, ಟವಲ್ ಹಾಕೊಂಡು ಹೋಗಿ ತಲೆ ಮೇಲೆ. ಇವನಿಗೆ ಮೊಟ್ಟೆ ತಂದ್ಬಿಡು. ನಾನು ಅವನ ರೂಮಲ್ಲೇ ಸಿಲಿಂಡ್ರ್ ಐತಲ್ಲ, ಚಿಕ್ಕ ಸಿಲಿಂಡ್ರ್, ಬೇಯಿಸ್ಬಿಟ್ಟು ಅಲ್ಲೇ ಹಾಕ್ತೀನಿ, ಮನೆಯೊಳಗೆ ತರಲ್ಲೇ. ಸರಿನಾ? ಅಲ್ಲೇ ತಿಂತೀಯಾ? ಮೊಟ್ಟೆ ಬೇಕಾ? ಮುಖ ಬಾಡೋಗಿದೆಯಲ್ಲ. Egg rice, kebab, leg piece, chicken. ಇನ್ನೊಂದು 20 ದಿನ ಅಡ್ಜಸ್ಟ್ ಮಾಡ್ಕೋ, ನಮ್ಮ ಜೀವನದಲ್ಲೂ ಎಲ್ಲ ಬರ್ತವೆ. ಚೆನ್ನಾಗಿದ್ದತ್ತೋ?
ಹ್ಞೂ.
ಸಖತ್ತಾಗಿರ್ತೈತೆ ಫ್ರೆಂಡ್ಸ್ ಈ ಥರ ಸಾರುಗಳು.
ಚೂರು.
ಚೂರು ಚೂರು ಚೂರು.
ನಿಂಗೆ ಇದ್ರೆ ಕೊಡ್ತೀನಿ.
ಸಕ ಅಪ್ಪಿ, ಟಾಮುಗ್ ತುಪ್ಪನ ತಿನ್ಸ್ಬೋದಾ? ಯಾಕೆ ತಿನ್ಬಾರ್ದಾ? ಟಾಮು, ನೀನು ಯಾಕೆ ತುಪ್ಪನ ತಿನ್ಬಾರ್ದು? ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ತುಪ್ಪ ತಿನ್ನಿಸ್ಬಾರ್ದಂತೆ ಇವನಿಗೆ. ಫ್ರೆಂಡ್ಸ್, ಟಾಮಗನ್ಗೆ ಮೊಟ್ಟೆ ತರ್ತೀನಿ ಅಂತ ಹೋಗ್ಬಿಟ್ಟು ತಂದಿಲ್ಲ, ಬೆಳಗ್ಗೆ ತರ್ತೀನಿ ಅಂದ್ಬಿಡ್ತು. ಮೊಟ್ಟೆ ಸಿಕ್ಲಿಲ್ವಂತೆ, ಅದಕ್ಕೆ ಹಾಲು ಅನ್ನನೇ ಹಾಕಿದ್ದೀನಿ ಅವನಿಗೆ. ಅಡ್ಜಸ್ಟ್ ಮಾಡ್ಕೊ ಟಾಮು, ಇದೊಂದು ಟೈಮು, ನಾಳೆ ಜಮಾಯಿಸ್ಬಿಡ್ವೆ ಮೊಟ್ಟೆನ. ಓಕೆ ಫ್ರೆಂಡ್ಸ್, ಎಲ್ಲ ಕೆಲಸನೂ ಮುಗೀತಾ ಬಂತು. ಇನ್ನೇನು ಹಬ್ಬಕ್ಕೆ ಕೆಲವೇ ದಿನಗಳಲ್ಲಿ ಹತ್ತಿರ ಇದ್ದೀವಿ. ಹಂಗಾಗಿ ನಾವು ಸ್ವಲ್ಪ ಮುಖನ ಕೇರ್ ಮಾಡ್ಕೊಳ್ಳುವ. ಲಕ್ಷ್ಮೀ ದೇವರು ಎಷ್ಟು ಲಕ್ಷಣವಾಗಿ ಚೆನ್ನಾಗಿರ್ತಾರೋ ನಾವು ಅದೇ ಥರ ಚೆನ್ನಾಗಿದ್ದು ಪೂಜೆ ಮಾಡಬೇಕು ಫ್ರೆಂಡ್ಸ್. ಲಕ್ಷ್ಮಿ ಅಂದರೆ ನಾನು, ನಾನು ಅಂದರೆ ಲಕ್ಷ್ಮಿ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಇಷ್ಟು ತಗೊಂಡಿದ್ದೀನಿ ಫ್ರೆಂಡ್ಸ್. ಈ ಗ್ಲಾಸ್ ಏನಪ್ಪ ಅಂದರೆ ಅದೇ ಮೆಹಂದಿ ಮಾಡಿದ್ನಲ್ಲ ಫ್ರೆಂಡ್ಸ್, ಎಲ್ಲ ಇದಾಗ್ಬಿಟ್ಟಿತ್ತು, ತೊಳೆದು ತೊಳೆದು ಇಷ್ಟಕ್ಕೆ ಮಾಡಿದ್ದೀನಿ. ಇನ್ನೊಂದೆರಡು ವಾರ ಫುಲ್ ಕ್ಲೀನ್ ಆಗಿಬಿಡ್ತೈತೆ. ಒಂದು ಕಾಲು ಕಪ್ಪು ಹಾಲು, ಆಲೂಗಡ್ಡೆ, ಅರಿಶಿನ, ಕಡಲೆ ಹಿಟ್ಟು ಇಷ್ಟು ತಗೊಂಡಿದ್ದೀನಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಹಾಲನ್ನ ನಾನು ಸಾಮಾನ್ಯವಾಗಿ ಬಳಸಲ್ಲ. ಆಯಿಲ್ ಫೇಸ್ ಇರೋರು ಹಾಲನ್ನ ಬಳಸಿದ್ರೆ ಸೆಟ್ ಆಗಲ್ಲ, ಆದರೂ ಬಳಸ್ತಾ ಇದ್ದೀನಿ. ಡ್ರೈ ಸ್ಕಿನ್ ಇರೋ ಫ್ರೆಂಡ್ಸು ನೋಡ್ತಿರಲ್ಲ, ನಿಮಗೋಸ್ಕರ. ಆಲೂಗಡ್ಡೆನ ಹೆಂಗಪ್ಪ ಹಿಂಗಿಂಗೆ ಹಾಕ್ಕೊಳ್ಳೋದಾ? ಇಲ್ಲ ಫ್ರೆಂಡ್ಸ್, ನೋವೇ ಚಾನ್ಸ್ ಇಲ್ಲ. ಇದನ್ನು ತುರ್ಕೊಂಡು ರಸ ತಗೋಬೇಕು. ಅದಕ್ಕೆ ತುರಿಯೋ ಮಣೆನೂ ಎತ್ಕೊಂಡಿದ್ದೀನಿ. ತುರಿಯೋ ಮಣೆ ಅಲ್ಲ ಇದು, ಒಂದು ಇದು
ಸದ್ಯ ಫ್ರೆಂಡ್ಸ್, ಈ ವರ್ಷನೇ ಎಲ್ಲ ಒಂದೊಂದು ದಿನ ಒಂದೊಂದು ದಿನ ಕೆಲಸ ಮಾಡ್ಕೊಂಡಿದ್ದು. ಒಂದಿನ ಪಾತ್ರೆಗಳು, ಒಂದಿನ ಬಟ್ಟೆಗಳು, ಒಂದಿನ ದೇವ್ರುಗಳು, ಹಾಗೆ ಪ್ರತಿ ವರ್ಷ ಫ್ರೆಂಡ್ಸ್. ನಾಳೆ ಹಬ್ಬ, ಇವತ್ತು ರಾತ್ರಿ ಫುಲ್ಲು ಕೆಲಸ ಮಾಡ್ತಿದ್ದೆ. ರಾತ್ರಿಯಲ್ಲೇ ಪಾತ್ರೆ ತೊಳೆಯೋದು, ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದು ರಜೆ ಹಾಕಿದ್ರೆ ಪೇಮೆಂಟ್ ಕಟ್ಟಾಗ್ತಿದೆ ಅಂದ್ಬಿಟ್ಟು ರಾತ್ರಿಯಲ್ಲೇ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಮನೆ ಕ್ಲೀನ್ ಮಾಡೋದು ಎಲ್ಲ ಮಾಡ್ತಿದ್ದೆ. ಈ ವರ್ಷ ಆರಾಮಾಗಿ ಮಾಡ್ತಾಯಿದ್ದೀನಿ. ಕಷ್ಟ ಫ್ರೆಂಡ್ಸ್, ಕೆಲ್ಸಕ್ಕೆ ಹೋಗ್ಬಿಟ್ರೆ ಹಬ್ಬಗಳು ಮಾಡೋಕ್ಕೂ ನೆಮ್ಮದಿ ಇರಲ್ಲ ತನಪ್ಪೇ.
ಹ್ಞೂ.
ನನ್ನ ಗಂಡ ಏನಿಲ್ಲ ಫ್ರೆಂಡ್ಸ್, ವರ್ಷ ವರ್ಷನೂ ಇದೆ ವೆಂಕಟರಮಣ ಸ್ವಾಮಿ, ಹಿಂದೆಗಡೆ ವೆಂಕಟರಮಣ ಸ್ವಾಮಿ, ಶ್ರೀರಂಗನಾಥ ಸ್ವಾಮಿ ಹಿಂಗೆ ಮಲಗಿರೋದೆ. ಹೆಂಡ್ತಿ ಏನಾರ ಮಾಡ್ಕೊಂಡು ರಾತ್ರಿ ಬೆಳಗರಿಯವರೆಗೂ, ಆಚೆ ಹೊತ್ತು ಬೆಳಗರಿಯವರೆಗೂ ಮಾಡ್ತಿದ್ದೆ ಫ್ರೆಂಡ್ಸ್ ಮನೆ ಕೆಲಸನ. ಬಗ್ಗು ನೋಡ್ತಿಲ್ಲ ಏನಾದ್ಲು ಹೆಂಡ್ತಿ ಅಂತ. ಆಲೂಗಡ್ಡೆ ತುರ್ಕೊಂಡಿದ್ದೀನಿ ಫ್ರೆಂಡ್ಸ್, ಇದನ್ನು ರಸ ತಗೋಬೇಕು. ಕೈಗೆ ಮೇಲೆ ಎಣ್ಣೆ ಏನಾದರೂ ಹಾರ್ಕೊಂಡ್ರೆ ಆಲೂಗಡ್ಡೆ ಇಟ್ಟರೆ ಬೊಬ್ಬೆ ಬರಲ್ಲ, ಹಂಗಾಗ್ತಿದ್ದಾರೆ ಫ್ರೆಂಡ್ಸ್. ಇದೂ ಅಷ್ಟೇ, ಮುಖದಲ್ಲಿ ಪಿಂಪಲ್ಸು ಮಾಯ ಆಗೋದಕ್ಕೆ ಇದೊಂದು ರಾಮಬಾಣ, ಆಲೂಗಡ್ಡೆ ರಾಮಬಾಣ. ಇದು ರಸ ತಗೋಬೇಕು, 1-2 ಸ್ಪೂನಷ್ಟು ಸಿಗ್ತೈತೆ. ಇದಕ್ಕೆ ಹಾಲು ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಕಸ್ತೂರಿ ಅರಿಶಿನ ಸೂಟೇ ಆಗಲ್ಲ ಫ್ರೆಂಡ್ಸ್ ಸ್ಕಿನ್ಗೆ. ಅಪ್ಪೋ ಕಾಲು ಮುಡ್ಚಿ ಮುಡ್ಚು.
ನೋಡ್ತಾ.
ಯಾರ ಸ್ಕಿನ್ನು ತುಂಬ ಡ್ರೈ ಆಗಿರ್ತೈತಲ್ಲ ಫ್ರೆಂಡ್ಸ್, ಒಂಥರ ಯಾವಾಗಲೂ ಮುಖ ಒಡ್ಕೊಂಡಂಗೆ ಒಂಥರ ಆಗಿರ್ತೈತಲ್ಲ, ಹೂವು ಬಾಡೋದಂಗೆ ಆಗಿರ್ತೈತಲ್ಲ ಫ್ರೆಂಡ್ಸ್ ಮುಖ, ಅವರು ಹಾಲು ಮೊಸರು ಬಳಸಿ ಫ್ರೆಂಡ್ಸ್. ನೀವೇನೇ facepack ಬಳಸಿದ್ರು ಆಗ ಅದು ಸ್ಕಿನ್ನು ಚೆನ್ನಾಗಿ ಆಗ್ತೈತೆ, ಸ್ಮೂತಾಗಿ ಸಾಫ್ಟಾಗಿ, ಡ್ರೈ ಇರಲ್ಲ, ಸ್ವಲ್ಪ ಮಾಯ್ಶ್ಚರೈಸಿಂಗಾಗಿ ಆಗ್ತೈತೆ. ಅದಕ್ಕೆ ನಾನು ಇದನ್ನು ಟ್ರೈ ಮಾಡ್ತಿದ್ದೀನಿ ಫ್ರೆಂಡ್ಸ್. ನನಗೆ ಆಲ್ರೆಡಿ ಆಯಿಲ್ ಸ್ಕಿನ್ನೇ, ಆದರೂ ನಿಮ್ಗೆ ಗೊತ್ತು ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಅಪ್ಪಿ facepack ಏನಾರ ಮಿಕ್ಕಿದ್ರೆ ರೆಡಿಯಾಗಿರು, ಹಬ್ಬದ ದಿನ ನೀನು ಚೆನ್ನಾಗಿ ಕಾಣಿಸ್ಬೇಕು. ನೋಡಿ ಫ್ರೆಂಡ್ಸ್, ಹಬ್ಬ ಅಂದರೆ ನಾವು ಎಷ್ಟು ಎನರ್ಜೆಟಿಕ್ಕಾಗಿ ಹೆಣ್ಮಕ್ಳು ಮನೆ ಕೆಲಸ ಮಾಡೋದು, ಫೇಸ್ ಕೇರು, ಸ್ಕಿನ್ ಕೇರು, ಮಕ್ಳ ಕೇರು ಎಲ್ಲ ಮಾಡ್ತೀವಿ. ಗಂಡ್ಮಕ್ಳು ಯಾಕೆ ಫ್ರೆಂಡ್ಸ್ ಹಿಂಗೆ ಏನರಲ್ಲೂ ಇಂಟ್ರೆಸ್ಟ್ ಇಲ್ಲ, ಉಲ್ಲಾಸ ಇಲ್ಲ, ಉತ್ಸಾಹ ಇಲ್ಲ.
ಅಳ್ಬೇಡಿ ಒಡೆಯ, ಅಳ್ಬೇಡಿ.
ನನಗೆ ಬೇಜಾರಾಗ್ತಿದೆ, ಯಾಕೆ ಹಿಂಗಾಗೋದ್ರು ಪ್ರಪಂಚದಲ್ಲಿ ಗಂಡ್ಮಕ್ಳು ಅಂತ. ಹಬ್ಬದ ದಿನ ಒಂದು ತೋರಣ ಕಟ್ಟೋಕ್ಕೂ ಇಂಟ್ರೆಸ್ಟ್ ಕೊಡಲ್ಲ ಫ್ರೆಂಡ್ಸ್, ಹೇಳಿ ಹೇಳಿ ಮಾಡಿಸೋಷ್ಟರಲ್ಲಿ ಅಪ್ಪ. ಹಿಂದಿನ ದಿನನೇ ಎಲ್ಲ ಮಾಡ್ಕೊಡ್ಬೇಕು. ಓಕೆ ಫ್ರೆಂಡ್ಸ್, ನಮ್ಮ ಬ್ಯೂಟಿಫುಲ್ ಆಗೋಕ್ಕೆ facepack ರೆಡಿ ಆಗೈತೆ. ಇದನ್ನ ಬಟ್ಲಲ್ಲಿ ಕಲ್ಸ್ಕೊಂಡ್ರೆ ಮೇಲೂ, ಆದರೆ ಹಿಂಗೆ ಕಲ್ಸ್ಕೊಬಿಟ್ಟೆ. ಮುಖ ತೊಳೆದಿದ್ದೀನಿ ಫ್ರೆಂಡ್ಸ್, ಆಗಲೇ ನಾಮಗೆ ಎಲ್ಲ ಇಟ್ಕೊಂಡು ಕ್ಯಾರೆಟ್ ಎಲ್ಲ ಹಚ್ಕೊಬಿಟ್ಟಿದ್ನಲ್ಲ, ಅದಕ್ಕೆ ಊಟ ಜಾಸ್ತಿ ತಿನ್ಬಿಟ್ಟೆ. ಈಗ ಇದನ್ನು ಹಚ್ಕೊಳ್ಳೋದು. ಏನಪ್ಪ ನೋಡಂಗಿರ ಡೈರೆಕ್ಟಾಗಿ ನೋಡು, ಕದ್ದು ಮುಚ್ಚಿ ನೋಡ್ಬೇಡ. ಹಿಂಗೆ ನೋಡಿ ನೋಡಿನೇ ಇಲ್ಲಿ ಬಂದು ಕುತ್ಕೊಂಡು facepack ಹಾಕ್ಕೊಳ್ಳೋಂಗೆ ಮಾಡಿದ್ಯಾ?
ನಾನು ಏನ್ ತಪ್ಪು ಮಾಡಿದ್ದೀನಿ?
ಶಿವ ತಪ್ಪಲ್ಲ ಫ್ರೆಂಡ್ಸ್, ಹಂಗೆ ನೋಡ್ಬೇಕಾರೆ ನಾನು ನನ್ನ ಪಾಡಿಗೆ ನಾನು ಓದ್ಕೊಂಡು ಪಾತ್ಕೊಂಡು ಕೆಲಸ ಮಾಡ್ಕೊಂಡಿರ್ಬೇಕಿತ್ತು. ಏನೋ ಗಂಡು ಹುಡುಗ ನೋಡ್ತಿತ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ಕಣ್ಣೆತ್ತು ನೋಡಿದೆ ಅಷ್ಟೇ, ನೆಕ್ಸ್ಟ್ ಮದುವೆನೇ ಆಗೋಯ್ತು.
ಹಿಂಗಿರ್ತೈತೆ ಫ್ರೆಂಡ್ಸ್ ನನ್ನ ಲೈಫು. ಕಣ್ಣೆತ್ತು ನೋಡಿದೆ ಸ್ಮೈಲ್ ಕೊಡೋದು ಯಾವಾಗಲೂ. ನಾನು ಒಂದು ಏನು ಇವಯ್ಯ ಯಾವಾಗಲೂ ಸ್ಮೈಲ್ ಕೊಡ್ತಾರೆ ಅಂದ್ಬಿಟ್ಟು ನಾನು ಲೈಟಾಗಿ ಸ್ಮೈಲ್ ಕೊಟ್ಟೆ, ಹಂಗೆ ಮದುವೆ ಆಗೋಯ್ತು. ಹಂಗೆ ಎತ್ತಾಕೊಂಡು ಹೋಗ್ಬಿಡ್ತು. ಏ ಸ್ಮೈಲ್ ಕೊಟ್ಲು ಬಿತ್ತು ಬಕ್ರ ಹಳ್ಳಕ್ಕೆ ಅಂದ್ಬಿಟ್ಟು ತಾನೇ ಪೇ.
ಹ್ಞೂ.
ತುಂಬ ಜನಕ್ಕೆ ಸ್ಕೆಚ್ ಆಗೈತೆ ಫ್ರೆಂಡ್ಸ್. ಮದುವೆಗೆ ಮುಂಚೆ, ನನ್ನ ಮದುವೆಗೆ ಮುಂಚೆ ಯಾರೂ ಬಿದ್ದಿಲ್ಲ ಪುಣ್ಯವಂತರು. ಎಲ್ಲೆಲ್ಲವರು ತಾಯಂದರು ನೆಮ್ಮದಿಯಾಗಿರಲಿ. ಅದಕ್ಕೆ ಹೆಣ್ಮಕ್ಳ ಯಾರು ಗಂಡ್ಮಕ್ಳು ನೋಡಿ ಸ್ಮೈಲ್ ಕೊಟ್ಟರೆ ನೀವು ಸ್ಮೈಲ್ ಕೊಡೋಕೆ ಹೋಗ್ಬೇಡ್ರಿ. ಕೊಟ್ಟರೆ ನನಗೆ ಹಿಂಗೆ facepack ಹಾಕ್ಕೊಂಡು ಕುತ್ಕೋಬೇಕಾಗ್ತೈತೆ. ಕಷ್ಟ ಫ್ರೆಂಡ್ಸ್ ಲವ್ ಮ್ಯಾರೇಜು. ಯಾರೋ ಸಾವಿರ ಲಕ್ಷಗಳಲ್ಲಿ ಒಬ್ಬರು ನೆಮ್ಮದಿಯಾಗಿರ್ತಾರೆ, ಒಂದು ಜೋಡಿ ಅಷ್ಟೇ. ಇನ್ನೆಲ್ಲ ಕಷ್ಟಪಡ್ಬೇಕು ಹಿಂಗೇನೆ. ಅರೇಂಜ್ ಮ್ಯಾರೇಜ್ ಮಾಡಿದ್ರು ಕಷ್ಟಪಡ್ಬೇಕು. ಲವ್ ಮ್ಯಾರೇಜೇ ಬೇಡ ಅಂದ್ಕೊಳ್ಳಿ ಫ್ರೆಂಡ್ಸ್ ಲೈಫಲ್ಲಿ. ನಾನು ಹೇಳೋದು ಹೆಣ್ಮಕ್ಳು ಸೀರಿಯಸ್ ಹಾಕೊಂಡು ತೊಗೊಂಡ್ರೆ ಆಮೇಲೆ ಮದುವೆ ಆಗೋದು ಬಿಟ್ಬಿಟ್ಟಿರಾ, ಮಾಡ್ಕೊಳ್ಳಿ. ಹೆಂಗಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಮಾಡ್ಕೊಳ್ಳೋ ಬೇಡ್ರಿ ಅಂತಲೂ ಹೇಳೋಕ್ಕಾಗಲ್ಲ, ಮಾಡ್ಕೊಳ್ರಿ ಅಂತಲೂ ಹೇಳೋಕ್ಕಾಗಲ್ಲ. ಮಾಡ್ಕೊಂಡ್ರಿ ನಿಮ್ಮ ಹಣೆ ಬರದಲ್ಲಿ ಹೆಂಗೆ ಬರ್ದಿರ್ತೈತೋ ದೇವ್ರ ಹಂಗೆ ಆಗ್ತೈತೆ ಅಷ್ಟೇ ಫ್ರೆಂಡ್ಸ್.
ನಿಮ್ಮ ಉದ್ದೇಶ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು.
ನೆಕ್ ಕೇರ್ ಮಾಡಲ್ಲ ಫ್ರೆಂಡ್ಸ್, ಚಳಿ ಜಾಸ್ತಿ ಮಳೆ ಬರ್ತೈತೆ. ಅದಕ್ಕೆ ಇದನ್ನು ಒಂದು 20 ನಿಮಿಷ ಬಿಟ್ಬಿಟ್ಟು ಫೇಸ್ ವಾಶ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಇಷ್ಟು ನನ್ನ ಸ್ಕಿನ್ ಕೇರು. ಈ ಥರ ನ್ಯಾಚುರಲಾಗಿ ಟ್ರೈ ಮಾಡಿರಿ ಫ್ರೆಂಡ್ಸ್, ಮನೆಗಳಲ್ಲಿ ಸಖತ್ತಾಗಿ ವರ್ಕ್ ಆಗ್ತೈತೆ, ರಿಸಲ್ಟ್ ಕೊಡ್ತೈತೆ ಹಬ್ಬಕ್ಕೆ, ಫಂಕ್ಷನ್ಗಳಿಗೆ ಎಲ್ಲ.
ಫ್ರೆಂಡ್ಸ್ ಇವನು ನಾನ್ ವೆಜ್ ತಂದು ಹಾಕಲ್ಲ ಇವರು ಅಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ಇರುವೆಗಳನ್ನ ಹಾಕೊಂಡು ತಿಂತವನು. ಹೆಂಗ್ ಫ್ರೆಂಡ್ಸ್ ಇವನು?
ಇನ್ನೇನ್ ಮಾಡ್ಲಿ, ನನ್ ನಾನ್ ವೆಜ್ ಬೇಕೇ ಬೇಕು.
ಏನೋ ಟಾಮು ಶ್ರಾವಣದಲ್ಲಿ ನಿಂದ ಎಡವಟ್ಟುಗಳು
ನನ್ಗೆ ಯಾವ ಶ್ರಾವಣ ಬೇಡ, ಏನು ಬೇಡ, ನಾನ್ ವೆಜ್ ಬೇಕೇ ಬೇಕು.
ಇವು. ಇರುವೆಗಳು ಅದು ಯಾಕೋ ಗೊತ್ತಿಲ್ಲ, ಇಲ್ಲೇ ಬಂದು ಸತ್ತಗವೆ. ಇವನು ಆಯ್ಕೊಂಡು ಆಯ್ಕೊಂಡು ತಿಂತ ಬಿದ್ದವನೆ.
Super taste.
ಅವುಗಳೇನು ಇರುವೆ ಅನ್ಕೊಂಡವನ, ಹುರುಳಿ ಕಾಳು ಅನ್ಕೊಂಡವನ, ಅರ್ಥ ಆಗ್ತಾ ಇಲ್ಲ. ಹಲೋ ಮ್ಯಾನ್, ಶ್ರಾವಣ ಅನ್ನೋದು ನೆನಪಿದ್ಯಾ?
ಏನು? ನಿಮ್ ಶ್ರಾವಣಕ್ಕೊಂದು ದೊಡ್ಡ ನಮಸ್ಕಾರ. ನಾನು ಹೇಳಿದ್ನಾ ಶ್ರಾವಣ ಮಾಡ್ತೀನಿ ಅಂತ? ಬಲವಂತವಾಗಿ ಯಾಕೆ ಹಿಂಗೆ ನನ್ಗೆ ಇಷ್ಟು ಟಾರ್ಚರ್ ಕೊಡ್ತಿದ್ದೀರಾ?
ಫ್ರೆಂಡ್ಸ್ 20 ನಿಮಿಷ ಬಿಟ್ಟೆ, ಇದಕ್ಕೂ ಜಾಸ್ತಿ ಬಿಟ್ಟರೆ ಇಲ್ಲೇ ತುಗುಡ್ಸ್ಕೊಂಡು ಮಲಗ್ಬಿಡ್ತೀನಿ. ಪರ್ಫೆಕ್ಟಾಗಿ ಸರಿ ಹೋಗೈತೆ. ಫೇಸ್ ವಾಶಿಗೆ ಬತ್ತೀಯ ಕಂಡಪ್ಪ?
फेस वॉशिंग नहीं, क्या नहीं,
ಓ ಬ್ಯೂಟಿ ಸೋರ್ ಹೋಗ್ತೈತೆ. ಏನು ಕ್ಯಾನಯಿ
कुछ भी नहीं, कुछ भी नहीं।
ಫ್ರೆಂಡ್ಸ್, ಎರಡು ಪದ ಕಲ್ತ್ಬಿಟ್ಟೈತೆ, ಕ್ಯಾ ಕುಚ್ ಬಿ ನಹಿ. ಹಿಡ್ಕೊಂಡು ಹಂಗೆ ಜಾಡಿಸ್ತೈತೆ ಆ ಕಡೆ ಈ ಕಡೆ ಹಿಂದಿನ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ಸ್ಕಿನ್ ಕೇರ್ನ ಸ್ಟಾಪ್ ಮಾಡಿ ಮುಖ ತೊಳ್ಕೊಬತ್ತೀನಿ ಫ್ರೆಂಡ್ಸ್. ಬತ್ತೀಯಾ ಯಾಚೆ ಭಯ ಆಗ್ತೈತೆ ನನಗೆ.
ಬರಗ
ಭಯ ಅಲ್ಲ, ಸ್ಮಶಾನದಲ್ಲಿರೋರ್ಗೆ ಭಯ ಈ ಗಿಟಪಲ್ಲಿ ನೋಡಿದ್ರೆ.
ಮುಚ್ಕೋ.
ಮಖ ಮುಚ್ಕೊಂಡು ಹೋಗು.
ಓಕೆ ಫ್ರೆಂಡ್ಸ್, ಅರಿಶಿನ, ಕಡಲೆ ಹಿಟ್ಟು.
ಏನು ಎಷ್ಟು ಅದು? ಇಷ್ಟೊತ್ತು ಲೆಕ್ಕ ತಿಕ್ಕ ಬಿಡ್ತಾಯಿತ್ತು.
ಛೇ ಬಿಡಪ್ಪಿ, ಬಾ ಅದಕ್ಕೆ ನೀನು ಜೊತೆಲಿ ಬಾ.
ಎಲ್ಲ ಕಡಿಮೆ ಮಾಡ್ಕೋಬೇಕಲ್ಲ.
ಅರ್ಶಿನ ಉಚ್ಕೊಂಡು ಆಚೆ ಹೋಗ್ಬಾರ್ದಂತೆ ಫ್ರೆಂಡ್ಸ್.
ನಡೆ.
ಬಾ, ನಿನ್ನ ಜೊತೆಲಿ ಬರಲಿ ಅಂದ್ಬಿಟ್ಟು ಅರ್ಶಿನ ಉಚ್ಕೊಂಡೆ. ನಿಜ ಫ್ರೆಂಡ್ಸ್, ಅರ್ಶಿನ ಹಚ್ಕೊಂಡು ಆಚೆ ಈಚೆ ಓಡಾಡಬಾರ್ದು ಹೆಣ್ಮಕ್ಳು, ನೆಗೆಟಿವ್ ಎನರ್ಜಿ ಅಟ್ರಾಕ್ಟ್ ಆಗುತ್ತೆ. ಇದೇ ಸಿಂಪಲಾಗಿ ಹೇಳ್ಬೇಕಂದ್ರೆ ಅರ್ಶಿನ ಶಾಸ್ತ್ರಗಳಲ್ಲಿ ಮದುವೆ ಹೆಣ್ಣನ್ನ ಒಂಟಿಯಾಗಿ ಬಿಡಲ್ಲ. ನೀವು ಅಬ್ಸರ್ವ್ ಮಾಡಿ, ಯಾಕೆ ಅನ್ಕೊಂಡಿದ್ದೀರಾ ನೆಗೆಟಿವ್ ಎನರ್ಜಿ ಆ ಟೈಮಲ್ಲಿ ಎನರ್ಜಿ ಅಟ್ರಾಕ್ಟ್ ಆಗುತ್ತೆ ಅಂತ ಫ್ರೆಂಡ್ಸ್. ನಮ್ಮ ಶಾಸ್ತ್ರ ಸಂಪ್ರದಾಯ ಹೀಗೆ ಹೇಳುತ್ತೆ ಫ್ರೆಂಡ್ಸ್, ಅದಕ್ಕೆ ನಾನು ಹಾಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಡ್ರೆಸ್ ಮ್ಯಾಚಿಂಗ್ಗೆ facepack, ಅದಕ್ಕೆ ನಂಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಜಗ್ಗು ಸಹ ಮ್ಯಾಚ್ ಆಗ್ತೈತೆ ಫ್ರೆಂಡ್ಸ್ ಫೇಸ್ ಪ್ಯಾಕ್ಗೆ ನನ್ನ ಬಟ್ಟೆಗೆ. ಈ ಥರ ಕೈಯ ನೆನೆಸ್ಕೊಂಡು ನೆನೆಸ್ಕೊಂಡು ಹಿಂಗೆ ಮಸಾಜ್ ಮಾಡಿ ಮಾಡಿ ತೊಳಿಬೇಕು, ಆಗಲೇ ವರ್ಕ್ ಆಗೋದು. ಓಕೆ ಫ್ರೆಂಡ್ಸ್, ಮಾಮೂಲಿ ಮಾಯಿಶ್ಚರೈಸಿಂಗ್ ಕ್ರೀಮ್ ಆಗಲಿ ಇದು ಕ್ಯಾರೆಟ್ ಆಯಿಲ್ ಮಾಡ್ಕೊಂಡಿದ್ದಲ್ಲ ಫ್ರೆಂಡ್ಸ್, ಇದಾಗಲೇ ಹಚ್ಕೊಂಡು ಮಸಾಜ್ ಮಾಡ್ಕೊಬಿಡೋದು ಅಷ್ಟೇ. ಇಷ್ಟು ನಮ್ಮ ಬ್ಯೂಟಿ ಕೇರ್. ಇದ್ರ ಜೊತೆಗೆ ಹಬ್ಬದ ತನಕ ಚೆನ್ನಾಗಿ ನೀರು ಕುಡ್ತಾ ಡೈಲಿ ಒಳ್ಳೊಳ್ಳೆ ತಿಂಡಿಗಳು ತಿಂದರೆ ವೈಟಿಗೆ ಹಾಕ್ತೀವಿ. ಬಜ್ಜಿ ಬೋಂಡ ನನಗೆ ಅವು ಇವು ತಿಂದರೆ ಮುಖ ಹಾಳಾಗ್ತಿದೆ ಅಷ್ಟೇ ಫ್ರೆಂಡ್ಸ್.
ತಿರ್ಗಾ ಬಂದ್ಬಿಡೋದು.
ಮುಖ ಹಾಳು ಮಾಡ್ಕೊಳ್ಳೋದು, ಕೇರ್ ಮಾಡ್ಕೊಳ್ಳೋದು, ಇದೇ ಆಗೋಯ್ತು ನನ್ನ ಜೀವನ. ತಿನ್ನೋದು ಮುಖ್ಯ, ಬ್ಯೂಟಿ ಮುಖ್ಯ. ಆದರೆ ಎರಡು ಒಂದೇ ಕಡೆ ಸಿಗ್ತಾ ಇಲ್ಲ ಫ್ರೆಂಡ್ಸ್ ನನಗೆ. ಈ ಕಡೆ ಮಾತ್ರ ಪಿಂಪಲ್ಸ್ ಬಂದಿದೆ, ಈ ಕಡೆ ಬಂದಿಲ್ಲ ಯಾಕೆ? ಇಲ್ಲೇನಾದ್ರೂ ವಸ್ತು ದೋಷ ಆಯ್ತಾ? ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ wishing time. Agastya Varun Yaduveer hi.
Hi.
Shreyas 7ನೇ ತಾರೀಕು happy birthday.
Happy birthday.
Saanvi 6ನೇ ತಾರೀಕು happy birthday.
Happy birthday.
Nishchit 7ನೇ ತಾರೀಕು happy birthday.
Happy birthday.
Trubhavi 6ನೇ ತಾರೀಕು happy birthday.
Happy birthday.
Sonu happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಲ್ಲರಿಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.